ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಭಾನುವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಭಾನುವಾರ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಸ್ವಲ್ಪ ನಿಧಾನವಾಗಿ ಇದ್ದೆ. ರೆಸ್ಟ್ ಮಾಡೋದ್ರ ಜೊತೆಗೆ ಟೈಮು ಉಳಿಸ್ಕೋಬೇಕಾಗುತ್ತೆ. ಯಾಕೆಂದರೆ ಸಿಗೋದೇ ಒಂದು ವಾರಕ್ಕೆ ಒಂದು ಭಾನುವಾರ. ಹೊರಗಡೆ ಎಲ್ಲಾದರೂ ಹೋಗಿ ಬರಬೇಕು. ಆ ಸಿಗೋ ಒಂದು ಭಾನುವಾರದಲ್ಲಿ ಸ್ಕಿನ್ ಕೇರ್, ಹೇರ್ ಕೇರ್ ಎಲ್ಲ ಮಾಡ್ಕೋಬೇಕು. ನಮ್ಗೆ ಇಷ್ಟವಾಗಿರೋದು ಏನಾರೋ ಒಂದು ಪ್ಲ್ಯಾನ್ ಮಾಡಿಕೊಂಡು ಹೊರಗಡೆ ಹೋಗಿ ಬರಬೇಕು ಅಂತೆಲ್ಲ ಇರುತ್ತೆ. ಅಷ್ಟರಲ್ಲಿ ನನ್ನ ಫ್ರೆಂಡಿಗೆ ಪಾಪು ಆಗಿದೆ ಅಂತ ಫೋನ್ ಬಂತು. ಸರಿ ಹೋಗಿ ಬರೋಣ ಅಂತಂದ್ಬಿಟ್ಟು, ಹೆಣ್ಣು ಪಾಪು ಆಗಿದೆ, ತುಂಬ ಮುದ್ದಾಗಿರೋ ಪಾಪು, ಹೋಗಿ ಬರೋಣ, ಪಾಪುನ ಜೊತೆ ಬಟ್ಟೆ ತೊಗೊಂಡು ಹೋಗಿ ಬರೋಣ ಅಂತಂದ್ಬಿಟ್ಟು ವಿಶಾಲ್ ಮಾರ್ಟ್ಗೆ ಹೋಗಬೇಕು ಅಂದ್ಕೊಂಡು ಎಲ್ಲ ಪ್ಲ್ಯಾನ್ ಮಾಡಿಕೊಂಡೆ. ಏನೋ ಹಾಗೆ ಏನೋ ಆಯಿತು, ಒಂದು ಜೊತೆ ಬಟ್ಟೆ ತೊಗೊಳಕ್ಕೆ ಹೋಗಿ ನಾಲ್ಕು ನಾಲ್ಕು ಜೊತೆ ಬಟ್ಟೆ ತಗೊಂಡಿದ್ದಾಯಿತು. ಮಕ್ಕಳು ಬಟ್ಟೆ ಅಯ್ಯೋ ನೋಡ್ತಾ ನೋಡ್ತಾ ಇನ್ನೂ ತಗೋಬೇಕು ಅನಿಸುತ್ತೆ. ಆ ಪುಟ್ಟ ಪುಟ್ಟ ಮಕ್ಕಳು ಏನು ಬೇಕು ಎಲ್ಲ ಥರನೂ ತೊಗೊಂಡು ಹೋಗೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ರೆಡಿ ಆಗ್ತಾಯಿದ್ದೀನಿ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಅದರಲ್ಲೂ ಮದುವೆ ಆಗಿ ಮಕ್ಕಳಾಗಿ ಇರೋ ಪ್ರತಿಯೊಂದು ಹೆಣ್ಮಕ್ಳುಗಳು ಮದುವೆ ಆಗೋಕ್ಕೂ ಮುಂಚೆ ಇರೋ ಇಂಟ್ರೆಸ್ಟು, ನಮ್ಮ ಸೌಂದರ್ಯದ ಬಗ್ಗೆ ನಮ್ಮ ಬಗ್ಗೆ ಇರೋ ಇಂಟ್ರೆಸ್ಟು ಮದುವೆ ಆಗಿ ಮಕ್ಕಳಾದ್ಮೇಲಂತೂ ಕಡಿಮೆನೇ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ನನಗೂ ಹಾಗೆ ಅನ್ನಿಸ್ತು. ಬೇರೆಯವರೆಲ್ಲ ನೋಡ್ತಾ ಇರಬೇಕಾದ್ರೆ ಯಾಕೆ ಇಷ್ಟೊಂದು ಸೋಂಬೇರಿ ಆದೆ ಅನ್ನಿಸ್ತು. ಅದೇ ಸೋಂಬೇರಿ ಅಂತಲ್ಲ, ಮನೆ, ಮಕ್ಕಳು, ಸಂಸಾರ, ಜೊತೆಗೆ ಜವಾಬ್ದಾರಿಗಳು, ಕೆಲಸ ಎಲ್ಲದರ ಜೊತೆಗೆ ಸ್ವಲ್ಪ ಟೈಮು ಮ್ಯಾನೇಜ್ಮೆಂಟ್ ಮಾಡೋದು ಕಷ್ಟ ಆಗುತ್ತೆ. ಆದರೂ ಪರವಾಗಿಲ್ಲ, ಏನಾದರೂ ಸರಿ ಮ್ಯಾನೇಜ್ ಮಾಡಿಕೊಂಡು ಮಾಡಿಕೊಳ್ಳೇಬೇಕಾಗುತ್ತೆ. ಯಾಕೆಂದರೆ ಮುಖ್ಯವಾಗಿ ನಮ್ಮನ್ನು ನಾವು ನಮಗೋಸ್ಕರ ನಾವು ಬದುಕಬೇಕಲ್ವ. ಬರೀ ಎಲ್ಲನೂ ನೋಡಿಕೊಂಡು ಎಲ್ಲನೂ ಮ್ಯಾನೇಜ್ ಮಾಡೋತ್ರ ಹೋದರೆ ನಮ್ಮನ್ನು ಯಾವಾಗ ನಾವು ನೋಡ್ಕೊಳ್ಳೋದು ಅಂತ ಅನಿಸುತ್ತೆ. ಏನೂ ಮಾಡೋಕ್ಕಾಗಲ್ಲ. ಹೆಣ್ಮಕ್ಳು ಎಲ್ಲದಕ್ಕೂ ಹೊಂದಾಣಿಕೆ ಮಾಡಿಕೊಂಡು ಪ್ರತಿಯೊಂದಕ್ಕೂ ಸರಿ ಹೋಗಿಸ್ಕೊಂಡು ಸರಿ ದೂಗಿಸ್ಕೊಂಡು ಹೋಗೋದೇ ಒಂದು ಹೆಣ್ಮಕ್ಳು ಅಂತಲೇ ಹೇಳ್ಬೋದು. ಹೆಣ್ಮಕ್ಳು ಸರಿ ಹೊಂದಿಸ್ಕೊಂಡು ಹೋಗಂಗೆ ಯಾರ ಕೈಲೂ ಸರಿ ಹೊಂದಿಸ್ಕೊಳ್ಳೋಕ್ಕಾಗಲ್ಲ. ಹೆಣ್ಮಕ್ಳು ಶಕ್ತಿ ದೇವತೆ ಅಂತಲೇ ಹೇಳ್ಬೋದು. ಬನ್ನಿ, ನಾನು ಇವತ್ತು ಬೆಳಗ್ಗೆ ಎದ್ದು ಚಕ್ಕೆ ಕಷಾಯನ ಮಾಡ್ಕೊಂಡು ಕುಡಿದಿದ್ದೀನಿ. ಇನ್ನು ಚಕ್ಕೆ ನೀರು ಬೊಜ್ಜನ್ನು ಕರಗಿಸುತ್ತೆ, ಒಂದು ರೀತಿ ಆ್ಯಂಟಿಬಯೋಟಿಕ್ ಚಳಿಗಾಲ ಮಳೆಗಾಲಕ್ಕೆ. ಆದರೂ ನಮ್ಮಂಥ ಶೀತದವ್ರಿಗಂತೂ ಖಂಡಿತ ಈ ಥರ ಬೆಚ್ಚಗಿನ ವಸ್ತುಗಳನ್ನು ತಿನ್ನಬೇಕು, ಹೀಟು ಪದಾರ್ಥಗಳು ತಿನ್ನಬೇಕು ಅಂತಲೇ ಹೇಳ್ಕೊಳ್ತೀನಿ. ಅದೆಲ್ಲ ಮಾಡಿಕೊಂಡು ಕುಡ್ದಾದ್ಮೇಲೆ ಇವತ್ತು ಅಕ್ಕಿ ತರಿ ಅಕ್ಕಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಸ್ವಲ್ಪ ಎಲ್ಲ ತರಕಾರಿ ಎಲ್ಲನೂ ಹಾಕ್ಕೊಂಡು ಅದ್ರ ಜೊತೆಗೆ ಸೊಪ್ಪಿನ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಇನ್ನು ಮನೆ ಒರೆಸ್ಲಿಕ್ಕೆ ಸ್ವಲ್ಪ ಅರಶಿನ ಉಪ್ಪನ್ನು ಹಾಕ್ಕೊಂಡು ಮನೆ ಒರೆಸ್ತಾ ಇದ್ದೀನಿ. ಗಂಜಲ ಇದ್ದರೆ ಖಂಡಿತ ಹಾಕ್ಕೋಬೋದು, ಗಂಜಲ ಇರಲಿಲ್ಲ ಅನ್ನೋ ಕಾರಣಕ್ಕೆ ಬರೀ ಹಾಗೇ ಒರೆಸ್ತಾ ಇದ್ದೀನಿ. ಎಲ್ಲನೂ ಕೆಲಸನೂ ಮಾಡ್ಕೊಳ್ತಾ ಪ್ರತಿಯೊಂದು ಟೈಮನ್ನು ಮ್ಯಾನೇಜ್ ಮಾಡ್ಕೊಂಡು ಹೋಗೋದಿದೆಯಲ್ಲ, ಒಳ್ಳೆ ಟಾಸ್ಕ್ ಇದ್ದಂಗೆ. ಯಾರಾದರೂ ತಲೆಗೆ ಮೆಹಂದಿ ಹಾಕ್ಕೋಬೇಕು ಅಂತಂದರೆ, ನನ್ನ ತಲೆ ಕೂದಲು ನನಗೆ ಫುಲ್ಲು ಬ್ಲ್ಯಾಕ್ ಕಲರ್ ಹೇರೇ ಇರೋದು ಅಂತನ್ನೋರಾದರೆ ಖಂಡಿತವಾಗ್ಲೂ ಹೆಣ್ ನಾನು ಸಿಂಗ್ ಮೆಹಂದಿ ಹಾಕ್ಕೊಂಡಿದ್ದೆ. ನಾನು ಅದನ್ನು ಟ್ರೈ ಮಾಡಿ ಎಂಥ ಕಲರ್ ಕೊಡುತ್ತೆ ಕೊಡುತ್ತೆ ಗೊತ್ತಾ. ಆ ಬ್ಲ್ಯಾಕ್ ಹೇರ್ ಇರೋರ್ಗಂತೂ ಡಬಲ್ ಕಲರ್ ಆಗುತ್ತೆ ಹೇರು. ಎಷ್ಟು ಚೆಂದ ಇರುತ್ತೆ ಗೊತ್ತಾ ಹೇರ್ ಮಾತ್ರ, ಒಳ್ಳೆ ಶೈನಿಂಗ್ ಬರುತ್ತೆ, ಒಳ್ಳೆ ಕಲರು ಕೊಡುತ್ತೆ ಮಾತ್ರ, ಅದಂತೂ ನಿಜ. ನೂಪುರ್ ಮೆಹಂದಿಗಿಂತ ಹೆನ್ನ ಮೆಹಂದಿ ಬ್ಲ್ಯಾಕ್ ಕಲರ್ ಹೇರ್ ಇರೋರಿಗೆ ಒಳ್ಳೆ ಕಲರ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನನಗೆ ತುಂಬ ಇಷ್ಟ ಈ ಒಂದು ಸಿಂಗ್ ಮೆಹಂದಿ. ಸಿಂಗ್ ಮೆಹಂದಿ ಸ್ವಲ್ಪ ದಿನ ಸಿಗ್ತಾ ಇರಲಿಲ್ಲ, ಹಾಗಾಗಿ ನೂಪುರ್ ಮೆಹಂದಿ ಯೂಸ್ ಮಾಡ್ತಾಯಿದ್ದೆ. ಹಾಗೆ ಮನೆ ಕಸ ಗುಡಿಸಿ ಒರೆಸಿ ಎಲ್ಲ ಆದಮೇಲೆ ವಿಶಾಲ್ ಮಾರ್ಟ್ಗೆ ಹೋಗಿ ಬಟ್ಟೆ ಎಲ್ಲ ತೊಗೊಂಡು ಬಂದು ಪಾಪುಗೂ ಸಹ ಕೊಡಬೇಕು ಅಂದ್ಕೊಂಡು ಡಿಸೈಡ್ ಮಾಡಿ ಇವತ್ತು ಹೋಗ್ತಾ ಇದ್ದೀವಿ. ನೋಡೋಣ ಮುಂದೆ ಏನೇನು ಕೆಲಸ ಆಗುತ್ತೆ. ಸ್ವಲ್ಪ ಫ್ರೆಂಡ್ಗಳೆಲ್ಲ ಇದ್ದಾರೆ, ಎಲ್ಲ ಹೊರಗಡೆ ಸುತ್ತಾಡೋಣ ಅಂತೆಲ್ಲ ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ. ಭಾನುವಾರ ಸ್ವಲ್ಪ ಚಳಿ, ಸ್ವಲ್ಪ ಮಳೆ, ತುಂತುರು ಹನಿ ಬೀಳ್ತಾ ಇದೆ. ಒಂದು ರೀತಿ ವಾತಾವರಣನೇ ಚೇಂಜ್ ಆಗಿದೆ. ನನಗಂತೂ ತುಂಬಾ ಖುಷಿ. ಯಾಕೆ ಅಂದರೆ ನಾವು ಪೇಟೆನಲ್ಲೇ ಒಂಥರ ವಾತಾವರಣ ಇದೆ, ಬಟ್ ನಮ್ಮ ಮನೆ ಕ್ರಾಸಿಂಗಲ್ಲಂತೂ ಸಿಕ್ಕಾಪಟ್ಟೆ ಚಳಿ, ವಾತಾವರಣನೇ ಚೇಂಜ್ ಆಗುತ್ತೆ. ಯಾವಾಗಲೂ ಅಷ್ಟೇ ನಮ್ಮ ಮನೆ ಸ ಕ್ರಾಸ್ ಆದ ತಕ್ಷಣವೇ ವಾತಾವರಣ ಚೇಂಜ್ ಆಗುತ್ತೆ ನಮ್ಮ ಮನೆಗೆ ಹೋಗೋ ರೋಡಲ್ಲಿ. ಕಾರಣ ಏನಂದರೆ ಸೀತಾಳಯ್ಯನಗಿರಿ, ಬಾಬಾ ಬುಡನ್ಗಿರಿ, ಮುಳ್ಳಯ್ಯನಗಿರಿಗೆ ಹೋಗೋ ರೋಡಲ್ಲೇ ಮನೆ ಇರೋದ್ರಿಂದ ವಾತಾವರಣ ಸ್ವಲ್ಪ ಕೋಲ್ಡಾಗೇ ಇರುತ್ತೆ ಅಂತಲೇ ಹೇಳ್ಬೋದು, ಪೇಟೆಗೂ ನಾವಿರೋ ಜಾಗಕ್ಕೂ. ಹಾಗೆ ತರಕಾರಿ ಎಲ್ಲ ತೊಗೊಂಡಿದ್ದೆ, ಅದನ್ನೆಲ್ಲನೂ ಜೋಡಿಸಿಡ್ತಾ ಇದ್ದೀನಿ. ನಾನು ತರಕಾರಿನ ತೊಳೆದಿಡೋದಿಲ್ಲ, ಹಾಗೇ ಇಡ್ತೀನಿ. ಯಾಕೆ ಅಂದರೆ ಕೊಳ್ತೋಗ್ಬಿಡುತ್ತೆ, ಕೋಲ್ಡ್ ಇದೆ ಅಲ್ವಾ. ಇನ್ನು ಚಿಕ್ಕಮಗಳೂರಲ್ಲಿ ಕೇಳಬೇಕಾ, ತುಂಬಾ ಕೋಲ್ಡ್ ಇರೋದ್ರಿಂದ ತೊಳೆದಿಡೋದಿಲ್ಲ. ಏನಿದೆಲ್ಲ ಒಂದು ಹದ್ ಹದಿನೈದು ದಿವಸ ಇಪ್ಪತ್ತು ದಿವಸಕ್ಕಾಗುವಂಥ ತರಕಾರಿಗಳಲ್ಲ. ಏನು ಹಬ್ಬಬ್ಬ ಅಂದರೆ ಒಂದು ವಾರನೂ ಬರೋದಿಲ್ಲ ಈ ತರಕಾರಿಗಳು. ದಿನಕ್ಕೆ ಎರಡು ಥರ ಪಲ್ಯ ಮಾಡ್ಕೊಂಡು ತಿಂತು ಅಂದರೆ ಮೂರಿಂದ ನಾಲ್ಕು ದಿನ ಬರ್ಬೋದು ಅಷ್ಟೇ. ಹಾಗಾಗಿ ತೆಗೆದಿಟ್ಕೊಳ್ತೀನಿ. ಎಷ್ಟೋ ಸಲ ಹಾಗೆ ಹೊರಗಡೆ ಇಟ್ಟಿರ್ತೀನಿ, ಇನ್ನೊಂದು ಕೆಲವು ಸಲ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು SUBSCRIBE ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ. Welcome to Kempi's kitchen. ಸ್ನೇಹಿತರೆ, ಇವತ್ತು ಪೊರಕೆ ಬಗ್ಗೆ ಮಾತಾಡೋಣ ಅಂತ. ಸಾಮಾನ್ಯವಾಗಿ ತುಂಬ ಸಲ ಪೊರಕೆ ಬಗ್ಗೆ ಮಾತಾಡಿದ್ದೀನಿ, ಪೊರಕೆ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ, ಎಷ್ಟೋ ವಿಡಿಯೋಗಳಲ್ಲಿ ಪೊರಕೆ ಬಗ್ಗೆ ಹೇಳಿದ್ದೀನಿ. ಆದರೂ ಪದೇ ಪದೇ ಕಮೆಂಟ್ ಬಂದಿದೆ. ನನಗೆ ಗೊತ್ತಿರೋ ಅಷ್ಟೇ ಹೇಳ್ತೀನಿ ಸ್ನೇಹಿತರೆ. ಯಾಕೆ ಅಂದರೆ ಗೊತ್ತಿಲ್ಲದಿರೋದನ್ನೆಲ್ಲ ಹೇಳೋಕ್ಕಾಗಲ್ಲ. ನನ್ನ ಮಾಹಿತಿ ಚುಟುಕಾಗಿದ್ರೂ ಅದು ನನಗೆ ತಿಳಿದಿರೋಷ್ಟು, ನಾನು ಪಾಲನೆ ಮಾಡೋಷ್ಟು ಮಾತ್ರ ನಾನು ಹೇಳೋದು. ಹೊಸ್ದಾಗಿ ಪಾಲನೆ ಮಾಡೋದು ಆದರೆ ಖಂಡಿತ ನಾನು ಹೇಳೋಕ್ಕಾಗೋದಿಲ್ಲ. ಸ್ವಲ್ಪ ತಡವರಿಸ್ತೀನಿ. ಹೊಸ್ದಾಗಿ ಏನಾದರೂ ಹೇಳಬೇಕು ಅಂದರೆ ಅಂದ್ಬಿಡ್ತೀನಿ. ಅದಕ್ಕೆ ನನಗೆ ಗೊತ್ತಿರೋ ಅಷ್ಟು, ನಮ್ಮವ್ವ ನಮ್ಗೆ ಏನು ಕಲಿಸಿದಾರೋ ಅಷ್ಟೇ ನನಗೆ ಗೊತ್ತಿರೋ ಅಷ್ಟು ಮಾತ್ರ. ಮಾತೆತ್ತರೆ ಸಾಕು ಅವ್ವ ಅವ್ವ ಅಂತೀರಲ್ಲ ನೀವು ಅಂತ ಕಮೆಂಟ್ ಹಾಕಿದಿರಿ. ಹೌದು, ನಾನು ನಮ್ಮವ್ವನ ಮಗಳೇ. ಏಕೆಂದರೆ ನನ್ನ ಅಜ್ಜಿ ಕೈ ಅಡಿನಲ್ಲಿ ನಾವು ಬೆಳೆದದ್ದು. ಅದೊಂದು ದೊಡ್ಡ ಆಲದ ಮರ ನನ್ನ ಅಜ್ಜಿ, ಅವರು ನನ್ನ ಬೆಳೆಸಿರೋದು. ಒಂದು ರೀತಿ ಖುಷಿ ಇದೆ ನನ್ನ ಅವ್ವನ ಬಗ್ಗೆ ಹೇಳ್ಕೊಳ್ಳೋಕ್ಕೆ. ಆ ಒಂದು ನೆನಪಿಗೋಸ್ಕರ rohinis kitchen ಅನ್ನೋ ಅಂತ ಇರೋ ನನ್ನ ಚಾನಲ್ ನೇಮ್ನ Kempi's kitchen ಅಂತ ಇಟ್ಟೆ. ಅವ್ರ ಹೆಸರು ಇಟ್ಟ ಮೇಲೇ ನನ್ನ ಚಾನಲ್ ಒಂದು ರೀತಿ ಏಳಿಗೆ ಕಾಣ್ತು ಅಂತಲೇ ಹೇಳ್ಬೋದು. ನನ್ನ ಅವ್ವನ ಪ್ರೀತಿ ಹೇಳೋಕ್ಕಾಗೋದಿಲ್ಲ ಬಿಡಿ. ಹಾಗಾಗಿ ನಮ್ಮ ಅವ್ವನ ಹೆಸರು ಯಾವತ್ತಿಗೂ ಚಿರಾಯು ಅಂತಲೇ ಹೇಳ್ತೀನಿ. ಹಾಗೆ ಸ್ನೇಹಿತರೆ, ಪೊರಕೆ ಬಗ್ಗೆ ಮಾತಾಡೋಣ.
ಪೊರ್ಕೆಯನ್ನು ಬಳಸಬೇಕಾದ್ರೆ ನಾನು ಬಳಸ್ತೀನಲ್ಲಪ್ಪ ಪ್ಲ್ಯಾಸ್ಟಿಕ್ ಪೊರ್ ಪೊರ್ಕೆ, ದಯವಿಟ್ಟು ಯಾರು ಬಳಸೋದಕ್ಕೆ ಹೋಗ್ಬೇಡಿ. ನಾನು ಇನ್ನೊಂದು ಮೂರು ನಾಲ್ಕು ದಿನ ಅಷ್ಟೇ ಬಿಸಾಕ್ಬಿಡ್ತೀನಿ ಈ ಪೊರ್ಕೆನ ನಿಜವಾಗ್ಲೂ. ಅದನ್ನು ಯಾರೂ ಬಳಸೋದಕ್ಕೆ ಹೋಗಬೇಡಿ. ಈಚಲು ಪೊರ್ಕೆ, ಆಮೇಲೆ ಕಡ್ಡಿ ಪೊರ್ಕೆ, ದೃಷ್ಟಿ ತೆಗಿತೀವಲ್ಲ ಆ ಥರ ಪೊರ್ಕೆ, ನೊದೆ ಬರ್ಲು ಅಂತ ಬರುತ್ತೆ, ದೇವಸ್ಥಾನ ದೇವ್ರ ಮನೆಗಳಲ್ಲಿ ಬಳಸ್ತಾರೆ ಅದನ್ನು ನೊದೆ ಬರ್ಲು ಅಂತ. ಅದು ಸಹ ಸಾಮಾನ್ಯವಾಗಿ ನಮ್ಮ ಊರ ಕಡೆ ಎಲ್ಲ ಬರ್ಲು ಅಂತಲೇ ಕರೆಯೋದು. ಅಂಚು ಕಡ್ಡಿ ಬರ್ಲು, ಈಚಲು ಬರ್ಲು, ಸೋಗೆ ಬರ್ಲು, ನೊದೆ ಬರ್ಲು ಅಂತ ಹೇಳ್ತೀವಿ. ಈ ಕಡೆ ಎಲ್ಲ ಪೊರ್ಕೆ ಅಂತ ಕರೀತಾರೆ. ಈ ಪೊರ್ಕೆನ ಜೋಡಿ ಪೊರ್ಕೆಯಾಗೆ ತರಬೇಕು. ಯಾವತ್ತು ತಂದ್ರೂ ಜೋಡಿ ಪೊರ್ಕೆಯಾಗೆ ತರಬೇಕು. ಯಾರೋ ಫ್ರೀಯಾಗಿ ಕೊಡಿಸ್ತಾ ಇದ್ದಾರೆ, ಇನ್ಯಾರೋ ತಂದು ಕೊಡ್ತಾ ಇದ್ದಾರೆ ಅಂತಂದರೆ ಇಸ್ಕೊಳ್ಳೋಕೆ ಹೋಗಬೇಡಿ. ಅಕಸ್ಮಾತ್ ಏನಾದ್ರೂ ನೀವೇನಾದರೂ ಬೆ ಮನೆ ಕಸ ಅಂಡಿತ್ತು, ಈಗ ನೀವು ಯಾವುದೋ ಮನೆ ಬಾಡಿಗೆ ನೋಡೋಕೆ ಹೋಗಿದ್ದೀರಾ, ಆ ಮನೆ ಕಸ ಕಸ ಗುಡಿಸ್ಕೋಬೇಕು ಅಂದರೆ ಪಕ್ಕದಲ್ಲಿ ಓನರ್ ಮನೇಲೋ ಅಥವಾ ಕೆಳಗಡೆ ಇರೋ ಮನೇಲೋ ಇಲ್ಲ ಮೇಲ್ಗಡೆ ಮನೇಲೋ ಎದುರುಗಡೆ ಇರೋ ಮನೇಲೋ ಪೊರ್ಕೆ ತಗೊಬಂದು ಮನೆ ಕಸ ಗುಡಿಸೋಕೆ ಹೋಗಬೇಡಿ. ಹೊಸ್ದಾಗೇ ತಗೊಂಡ್ಬಂದು ಕಸ ಗುಡಿಸಿ. ಮನೆ ಖಾಲಿ ಮಾಡಬೇಕಾದ್ರೆ ಹಳೆ ಪೊರ್ಕೆಗಳು ಏನಿದ್ವೋ ಅದು ಹಳೆ ಮನೇಲೇ ಬಿಟ್ಟೋಗಿ ಹೊಸ ಮನೆಗೆ ಹೋದ್ಮೇಲೆ ಹೊಸ ಪೊರ್ಕೆಗಳನ್ನು ತಗೊಳ್ಳಿ. ಪೊರ್ಕೆಗಳನ್ನು ಸರ್ವೇ ಸಾಮಾನ್ಯ ಮೊಂಡ ಆಗೋ ತನಕ ಯೂಸ್ ಮಾಡಬಾರ್ದು ಯಾವತ್ತೂ. ಸ್ವಲ್ಪ ಒಂದು ಹಬ್ಬಬ್ಬ ಅಂದರೆ ಬಳಸೋರಾದರೆ ಆರು ತಿಂಗಳು ಏಳು ತಿಂಗಳು ತನಕ ಬಳಸ್ತಾರೆ, ಆಮೇಲೆ ಎಸ್ದು ಬಿಡಿ, ಆಯಿತಾ. ನಮ್ಮ ಮನೆಯಲ್ಲೆಲ್ಲ ಹಾಗೆ ಮಾಡ್ತಾಯಿದ್ದು. ದೊಡ್ಡ ಮನೆ ಅಲ್ವಾ, ತೋ ಆರು ತಿಂಗಳು ಏಳು ತಿಂಗಳಲ್ಲ, ಮೂರು ತಿಂಗಳಿಗೆ ಸೌದೋಗ್ಬಿಡ್ತಾಯಿತ್ತು, ಆಯಿತಾ. ಹಾಗೆಯೇ ಪೊರ್ಕೆಯನ್ನು ತೊಗೊಂಡು ಬರಬೇಕಾದ್ರೆ ಅಮಾವಾಸ್ಯೆ ಆದಮೇಲೆ ತೊಗೊಂಡು ಬನ್ನಿ. ಈಗ ಅಮಾವಾಸ್ಯೆ ಬೀಳುತ್ತೆ, ಅದ್ರ ಮಾರನೇ ದಿವಸ ಪಾಡ್ಯ ಬೀಳುತ್ತೆ, ಅವತ್ತು ತರೋಕ್ಕೆ ಹೋಗ್ಬೇಡಿ. ಅಮಾವಾಸ್ಯೆಯ ಮೂರನೇ ದಿನ, ಅಮಾವಾಸ್ಯೆ ಆಗಿ ಮೂರನೇ ದಿನಕ್ಕೆ ತೊಗೊಂಡು ಬನ್ನಿ. ಕಾರಣ ಏನಂದರೆ ಚಂದ್ರ ಉಡು ಉಡ್ತಕ್ಕಂತಹ ಟೈಮು, ಚಂದ್ರ ಹುಣ್ಣಿಮೆ ತನಕನೂ ಚಂದ್ರ ಇರ್ತಾನಲ್ವ, ಹುಣ್ಣಿಮೆಗೂ ಮುಂಚೆ ಅಮಾವಾಸ್ಯೆ ಆದಮೇಲೆ ಪೊರ್ಕೆ ತೊಗೊಬನ್ನಿ. ಹುಣ್ಣಿಮೆ ದುಂಬ್ದಂಗೆ ಮನೆಯೂ ಸಹ ದುಂಬಬೇಕು, ಮನೆಯೂ ಏಳಿಗೆ ಆಗಬೇಕು, ಮನೆಯೂ ಹೆಚ್ಚುತ್ತಾ ಹೋಗಬೇಕು. ಯಾವತ್ತು ಸಣ್ಣದಿಂದ ದೊಡ್ಡದಾಗ್ತಾನೋ ಚಂದ್ರ ಅದೇ ಥರನೇ ಮನೆಯೂ ಏಳಿಗೆ ಆಗಬೇಕು ಅನ್ನೋ ಕಾರಣಕ್ಕೆ ಪೊರ್ಕೆಯನ್ನು ಅಮಾವಾಸ್ಯೆಯ ಮೂರನೇ ದಿನ, ಅಮಾವಾಸ್ಯೆ ದಿನ, ಅಮಾವಾಸ್ಯೆ ಮಾರನೇ ಪಾ ಪಾಡ್ಯ ಅವತ್ತು ತರಬಾರ್ದು, ಅದ್ರ ಮಾರನೇ ದಿನ ತೊಗೊಂಡು ಬನ್ನಿ, ತರಬೇಕು. ಮನೆ ಇನ್ನು ಮಂಗಳವಾರ ದಿವಸನೇ ತರಬೇಕು ಪೊರ್ಕೆನ, ಆಯಿತಾ. ಹಾಗೆ ಇನ್ನು ಮೊಂಡು ಪೊರ್ಕೆನ ಯಾವತ್ತು ಬಿಸಾಕೋದು ಅಂದರೆ ಶನಿವಾರ ಬಿಸಾಕಿ. ಶನಿವಾರ ಅಮಾವಾಸ್ಯೆ ಹುಣ್ಣಿಮೆ ರಾಹುಗಾಲ ಗುಳಿಗಳ ನೋಡಿಕೊಂಡು ಬಿಸಾಕ್ರಪ್ಪ. ಆಮೇಲೆ ಯಾವ್ಯಾವುದೋ ಟೈಮಲ್ಲಿ ಬಿಸಾಕ್ಬಿಡಬೇಡಿ. ಅಮಾವಾಸ್ಯೆ ಹುಣ್ಣಿಮೆ ಟೈಮು, ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಬಿಸಾಕಬಾರ್ದು, ಗ್ರಹಣಗಳಲ್ಲಿ ಬಿಸಾಕಬಾರ್ದು. ರಾಹುಗಾಲ ಯಮಗಂಡಗಾಲ ನೋಡಿಕೊಂಡು ಹೊರಗಡೆ ಬಿಸಾಕಿ. ಮುಸ್ಸಂಜೆ ಟೈಮಲ್ಲಿ ಬಿಸಾಕ್ಬೇಡಿ, ಆಯಿತಾ. ಹಾಗೆಯೇ ಪೊರ್ಕೆನ ಕಾಲಲ್ಲಿ ಯಾವುದೇ ಕಾರಣಕ್ಕೂ ತುಳಿಬಾರ್ದು. ಮಹಾಲಕ್ಷ್ಮಿ ಸ್ವರೂಪ ಅಂತಲೂ ಹೇಳ್ತಾರೆ. ಅದ್ರ ಜೊತೆಗೆ ಅನ್ನದ ಅನ್ನದ ಪಾತ್ರೆಗೆ ಪೊರ್ಕೆ ಸೋಗ್ಸಿದ್ರೆ ಅನ್ನ ಹಿಟ್ಟು ಸಾಂಬಾರು ಅಲಸೋಗುತ್ತೆ ಅಂತಲೇ ಹೇಳ್ತಿತ್ತು ನಮ್ಮವ್ವ. ಸೋಗಿಸ್ಬೋ ತೆಗಿ ಯಾವುದೇ ಕಾರಣಕ್ಕೂ ಸೋಕಬಾರ್ದು ಅದು. ಅದರ ಜೊತೆಗೆ ಏನಾದ್ರೂ ಊಟಕ್ಕೆ ದೃಷ್ಟಿಯಾಗಿದೆ ಅಂತಂದರೆ ಅವಕ್ಕೆಲ್ಲ ದೃಷ್ಟಿ ತೆಗಿಯೋಕ್ಕೆ, ಮಕ್ಕಳು ದೃಷ್ಟಿ ತೆಗಿಯೋಕ್ಕೆ, ಅದ್ರ ಜೊತೆಗೆ ಮನೇಲಿರೋ ಆಹಾರ ಪದಾರ್ಥಕ್ಕೆಲ್ಲ ದೃಷ್ಟಿ ತೆಗಿಯೋಕ್ಕೆಲ್ಲ ಪೊರ್ಕೆನೇ ಯೂಸ್ ಮಾಡ್ತಾಯಿದ್ವಿ. ಈಗ ಮನೆ ನಾನು ದಿನಸಿ ತಗೊಬತ್ತೀನ, ಅದಕ್ಕೆಲ್ಲ ದೃಷ್ಟಿ ತೆಗಿತೀನಿ ಅಪ್ಪ, ಯಾರ್ಯಾರ ಕಣ್ಣು ಹಾಕಿರ್ತಾರೆ ಅಂದ್ಬಿಟ್ಟು ನಾನು ಹಾಗೆ ಮಾಡೋದು. ಏನಾರು ತರಕಾರಿ ತಗೊಂಬಂದು ಅಕ್ಕಪಕ್ಕದಲ್ಲಿ ಯಾರ್ಯಾರು ಇದ್ದರೆ, ಅಯ್ಯೋ ಏನೇ ನೀವಿರೋ ಇರೋ ಇಷ್ಟೊಂದು ತರಕಾರಿ ತಗೋತೀರಿ ಅಂದರೆ ಅಂತ ಅಂದ್ಬಿಟ್ರೆ ಯಾರು ಕಣ್ಣು ತಗೊಳುತ್ತೋ ಅವ್ರ ಕಣ್ಣು ಹಾಳಾಗೋಗ ಅಂದ್ಬಿಟ್ಟು ದೃಷ್ಟಿ ತೆಗಿತೀನಿ. ದೃಷ್ಟಿ ತೆಗೆದು ಎಸೆದ ಮೇಲೆ, ಈ ದೃಷ್ಟಿ ತೆಗೆದು ಒಂದು ಕಡೆ ಎಸಿತೀವಲ್ವ, ಎಸ್ದಾದಮೇಲೆ ಹೋಗಿ ಕೈ ಕಾಲು ತೊಳ್ಕೊಂಡು ಬಾಯಿ ಮುಕ್ಕಳಿಸಿ ಒಂಚೂರು ತಲೆಗೆ ನೀರು ಹಾಕ್ಕೊಂಡು ಇಂಬಡಿ ಇಂಬಡಿಗೆ ಒಂಚೂರು ನೀರು ಹಾಕ್ಕೊಂಬರ್ಬೇಕು. ಸೋಪಾಗಿ ಕೈ ಮುಖ ತೊಳೆದಿರೋ ಚಿಂತೆ ಇಲ್ಲ, ಅಟ್ಲೀಸ್ಟ್ ಸ್ವಲ್ಪ ನೀರು ಹಾಕ್ಕೊಂಡು ಮುಖ ತೊಳ್ಕೊಳ್ಳಿ, ಆಗ ದೃಷ್ಟಿ ಹೋಯ್ತು ಅಂತ. ಮಕ್ಕಳಿಗೂ ದೃಷ್ಟಿ ತೆಗಿಬೇಕಾದ್ರೂ ಅಷ್ಟೇ, ಕೈ ಮುಖನ ಮುಖಕ್ಕೆ ನೀರು ಹಾಕಲೇಬೇಕು, ಬಾಯಿ ಮುಕ್ಕಳು ಸುಗಿಲೇಬೇಕು, ತಲೆ ನೀರು ಚಿಂಪಿಸ್ಲೇಬೇಕು, ಇಂಬಡಿ ಸೇರಿ ಮುಂಗಾಲು ಸೇರಿ ನೀಟಾಗಿ ನೀರು ಹಾಕಿ ತೊಳ್ಕೊಬೇಕು. ಅದಾಗಿ ಒನ್ ಅವರ್ ಎರಡು ಅವರ್ ಆದಮೇಲೆ ಅಥವಾ ಅದಾದಮೇಲೆ ದೃಷ್ಟಿ ತೆಗೆದಾದ್ಮೇಲೆ ಪೊರಕೆ ಏನಾದ್ರು ಬಳಸಬೇಕು ಅಂದರೆ ದಯವಿಟ್ಟು ತೊಳೆದುಬಿಟ್ಟೇ ಬಳಸಿ ಅದನ್ನು. ಹಾಗೆಯೇ ಪೊರಕೆಯನ್ನು ಹೊಸ್ದಾಗಿ ತರ್ತೀವಲ್ವ, ತಂದಮೇಲೆ ಪೊರಕೆಗೆ ಅರಿಶಿನ ಕುಂಕುಮನ ಇಡಬೇಕು. ಪೊರಕೆಗೆ ದರ್ಶ್ ಅರಿಶಿನ ಕುಂಕುಮ ಇಟ್ಟು ನನ್ನ ಮನೆಗೆ ಬಂದಿರೋದಕ್ಕೆ thanks ಅಂತ ಹೇಳಿ. ಹಾಗೆ ಹಳೆಯ ಪೊರಕೆನ ಬಿಸಾಕಬೇಕಾದ್ರೆ ನಮ್ಮ ಮನೇಲಿರೋ ಕಷ್ಟ ಕಳೆದಿದೆಯಾ ಕಣವ, ನನ್ನ ಮನೆ ಕ್ಲೀನ್ ಮಾಡಿದ್ಯಾ ಕಣವ, ದೃಷ್ಟಿಯೆಲ್ಲ ಕಳೆದಿದೆಯಾ, ಒಳ್ಳೇದು ತಗೊಂಡು ಒಳ್ಳೇದನ್ನು ತರಿಸಿದ್ಯಾ, ಹೊಸ ಪೊರಕೆ ತಂದಿದ್ದೀನಿ ಅಂತಂದು ಹೇಳ್ಬಿಟ್ಟು ಅದಕ್ಕೊಂದು thanks ಹೇಳಿ ಹೊರಗಡೆ ಬಿಸಾಕಿ. ಖಂಡಿತವಾಗ್ಲೂ ಪೊರಕೆಯಿಂದ ಎಷ್ಟೆಲ್ಲ ಇದೆ ಅಂತಂದರೆ, ಮದುವೆ ಆಗದೇ ಇರೋ ಹೆಣ್ಮಕ್ಳುಗಳಿಗೆ ಒಂದು ಹೊಸ್ಲು ಕಾಟ ಇದೆ ಅಂತಂದ್ಬಿಟ್ಟು ಪೊರಕೆಯನ್ನು ಇಟ್ಟು ಪೂಜೆ ಮಾಡ್ತಾರೆ. ಪೊಟ್ಟೆ ಪೊರಕೆಯನ್ನು ಇಟ್ಟು ದೃಷ್ಟಿ ತೆಗಿತಾರೆ, ಪೊರಕೆಯನ್ನು ಇಟ್ಟು ಶಾಸ್ತ್ರವನ್ನು ಮಾಡ್ತಾರೆ. ಕೆಲವೊಂದು ಹಬ್ಬಗಳಲ್ಲಿ, ದೀಪಾವಳಿಗಳಲ್ಲಿ, ಅಮಾವಾಸ್ಯೆ ದಿನಗಳಲ್ಲಿ ಹೊಸ ಪೊರಕೆಯನ್ನು ಇಟ್ಟು ಹೊಸ ಮೊರ ಕುಕ್ಕೆಯನ್ನು ಇಟ್ಟು ಪೂಜೆ ಮಾಡ್ತಾರೆ. ಮಹಾಲಕ್ಷ್ಮಿಯರ ಸ್ವರೂಪ ಅಂತ ಹೇಳ್ತೀವಿ. ಹೌದು, ಇನ್ನೇನು ಮೇಡಮ್ ಮಹಾಲಕ್ಷ್ಮಿ ಸ್ವರೂಪ ಅಂತೀರಾ, ಹೊಸ್ಲನ್ನ ಪೊರಕೆಯಿಂದ ಕಸ ಗುಡಿಸ್ಬಾರ್ದು ಅಂತ ಹೇಳಿ ಹೇಳ್ತೀನಿ. ಮಹಾಲಕ್ಷ್ಮಿ ಸ್ವರೂಪ ಅಂತೀರಾ, ಹೊಸ್ಲಿಂದ ಯಾಕೆ ಗುಡಿಸ್ ಹೊಸ್ಲನ್ನ ಯಾಕೆ ಪೊರಕೆಯಲ್ಲಿ ಗುಡಿಸ್ಬಾರ್ದು ಅಂತ ಕೇಳ್ತೀರಾ ನೀವು. ಹೌದು, ಯಾವತ್ತೂ ಪೊರಕೆಯನ್ನು ಊರೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡೋ ಪೊರಕೆನಲ್ಲಿ ನೆಗೆಟಿವ್ ಇರುತ್ತೆ. ಆ ಕಾರಣಕ್ಕೆ ಪಾಸಿಟಿವ್ ಇರ್ತಕ್ಕಂಥ ಹೊಸ್ಲನ್ನ ಯಾವತ್ತೂ ಪೊರಕೆಯನ್ನು ಸೋಗಿಸ್ಬಾರ್ದು, ಹೊಸ್ಲಿಗೆ ಪೊರಕೆಯಲ್ಲಿ ಕಸನ ಗುಡಿಸ್ಬಾರ್ದು. ನೀಟಾಗಿ ಬಟ್ಟೆಯನ್ನು ಒರೆಸ್ಕೋಬೇಕು, ಬಟ್ಟೆಯಿಂದಲೇ ಹೊಸ್ಲನ್ನ ಕ್ಲೀನ್ ಮಾಡ್ಕೋಬೇಕು ಅಂತಲೇ ಹೇಳ್ತೀನಿ. ಹಾಗೆ ಪೊರಕೆಯನ್ನು ಪೊರಕೆನಲ್ಲಿ ಯಾವತ್ತೂ ಬೇರೆಯವ್ರ ಮನೆಗೆ ಬೇರೆಯವ್ರ ಮನೆಗೆ ಹೋಗ್ಬಿಟ್ಟು ಈಗ ದೃಷ್ಟಿ ಪೊರಕೆ ಪೊರಕೆ ತಂದಿರ್ತೀರ, ಪಕ್ಕದ ಮನೆಯವರು ದೃಷ್ಟಿ ತೆಗಿಬೇಕು ಪಾಪುಗೋ ಯಾರಿಗೋ ಒಂದೆರಡು ಕಡ್ಡಿ ಪೊರಕೆ ಇದ್ದರೆ ಕಡ್ಡಿ ಪೊರಕೆನಲ್ಲಿ ಕಡ್ಡಿ ಇದ್ರೆ ಕೊಡವ ಅಂತಾರೆ, ತಗೊಂಡೋಗಿ ಕೊಡೋದಲ್ಲ. ಆ ಕೆಲಸ ಮಾಡೋಕ್ಕೆ ಹೋಗಬೇಡಿ, ಅದರಿಂದನೂ ಸಹ ದರಿದ್ರ ಬರುತ್ತೆ ಮನೆಗೆ. ದರಿದ್ರ ಅಂದರೆ ಅಂತಿಂಥ ದರಿದ್ರ ಬರಲ್ಲ, ತುಂಬಾ ಕಾಟ ಕೊಟ್ಬಿಡ್ತಾಳೆ. ದನ ಕರ ಹಸ ಮನೇಲೇನಾರು ಇತ್ತು ಅಂದರೆ ಪೊರ್ಕೆಯನ್ನು ಒನಕೆಯನ್ನು ಬಾಗಿಲತ್ರ ಹೊಸ್ಲತ್ರ ಹಾಕಿ ಹಸುಗಳು ಅದು ದಾಟ್ಕೊ ಬರೋ ಹಂಗೆ ಮಾಡ್ತಾರೆ. ಕಾಡಿಂದ ನಾಡಿಗೆ ಬರ್ತಾವಲ್ವ, ಅವುಗಳಿಗೆ ಗಾಳಿ ಗ್ರಹಚಾರ ಆಮೇಲೆ ದೃಷ್ಟಿಗಳು ಜಾಸ್ತಿ ತಾಗ್ತ ತಾಗುತ್ತೆ ಮನುಷ್ಯರಿಗಿಂತ ಹೆಚ್ಚಾಗಿ. ಅವು ದಾಟ್ಕೊಂಬಂದರೆ ಒಳ್ಳೆಯದು, ಎಲ್ಲ ಹೋಗುತ್ತೆ ಅನ್ನೋ ಕಾರಣಕ್ಕೆ ಪೊರ್ಕೆಯಿಂದ ತೆಗಿತೀವಿ. ಅದ್ರ ಜೊತೆಗೆ ಬೇಕು ಜೊತೆಗೆ ರತ್ನೀರು ಮಾಡಬೇಕಾದ್ರೆ ಆಮೇಲೆ ಸಗಣಿಯಿಂದ ಬಗಡ ಮಾಡಿ ಅದರಿಂದ ರತ್ನೀರು ದೃಷ್ಟಿ ತೆಗಿಬೇಕಾದ್ರೆ ಸರ್ವೇ ಸಾಮಾನ್ಯವಾಗಿ ಈಚಲು ಪೊರ್ಕೆ ಕಡ್ಡಿಯನ್ನೇ ಬಳಸೋದು, ಅರ್ಥ ಆಯ್ತಾ? ಅದನ್ನು ಬಳಸಿ ದೃಷ್ಟಿಯನ್ನು ತೆಗಿತಾರೆ. ಹಾಗೆ ಪೊರ್ಕೆನ ಯಾವತ್ತು ಜೋಡಿ ಪೊರ್ಕೆಯನ್ನೇ ತರಬೇಕು ಅಂತಲೇ ಹೇಳ್ತೀನಿ. ಮೊರ ಆಗಿರ್ಬೋದು, ಪೊರಕೆ ಆಗಿರ್ಬೋದು, ಅದು ಯಾವುದೇ ಪೊರಕೆ ಆಗಿದ್ದರೂ ಜೋಡಿ ಪೊರಕೆಯನ್ನು ತಗೊಂಡು ಬನ್ನಿ. ಇದರಿಂದ ಮನೆಗೆ ಏಳಿಗೆ ಆಗುತ್ತೆ ಅಂತಲೇ ಹೇಳ್ತೀನಿ. ಹೌದು, ಖಂಡಿತವಾಗ್ಲೂ ಖಂಡಿತ ಏಳಿಗೆ ಆಗುತ್ತೆ. ನೀವು ಯಾರಿಗೂ ಪೊರಕೆಯನ್ನು ತಗೊಳ್ಳಿ ಅಂತ ನಮ್ಮ ಮನೇಲಿದೆ ಅಂತ ಕೊಡೋಕ್ಕೆ ಹೋಗಬೇಡಿ. ಯಾರಿಗೂ ಪೊರಕೆಯನ್ನು ತಗೊಂಡೋಗಿ ಕೊಡೋಕ್ಕೆ ಹೋಗಬೇಡಿ. ನೀವು ಯಾರ ಹತ್ರನೂ ಪೊರಕೆ ಇಸ್ಕೋಬೇಡಿ. ಯಾರಿಂದನೂ ಪೊರಕೆ ಅವ್ರು ದುಡ್ಡು ಕೊಟ್ಟು ತೆಗೆದು ಕೊಟ್ಟರು ನೀವು ತಗೊಳಕ್ಕೆ ಹೋಗಬೇಡಿ. ಸ್ವಂತ ದುಡ್ಡಿಂದ ನೀವು ಪೊರಕೆಯನ್ನು ತಗೊಳ್ಳಿ. ಅದು ಮಂಗಳವಾರ ದಿನವೇ ತಗೊಳ್ಳಿ. ಶನಿವಾರದಿಂದನೇ ಆ ಇದನ್ನು ಪೊರಕೆಯನ್ನು, ಹಳೆ ಪೊರಕೆಯನ್ನು ಆಚೆ ಹಾಕಿ, ಅಮಾವಾಸ್ಯೆಯಾದ ಮೂರನೇ ದಿನದಿಂದ ಹುಣ್ಣಿಮೆಯ ಒಳಗಡೆ ಪೊರಕೆಯನ್ನು ಮಂಗಳವಾರ ತಗೊಳ್ಳಿ, ಆಯಿತಾ? ಅಮಾವಾಸ್ಯೆ ಇವತ್ತು ಅಮಾವಾಸ್ಯೆ ಅಂದ್ಕೊಳ್ತೀರಾ, ಅದ್ರ ಮಾರನೇ ದಿವಸ ಪಾಡ್ಯನ, ಅವತ್ತು ತಗೋಬೇಡಿ ಎರಡು ದಿನ. ಅದಾದಮೇಲೆ ಅಮ ಹುಣ್ಣಿಮೆ ಒಳಗಡೆ ತಗೊಳ್ಳಿ, ತುಂಬಾ ಏಳಿಗೆ ಆಗುತ್ತೆ ಖಂಡಿತ ಸ್ನೇಹಿತರೆ. ನನಗೆ ಗೊತ್ತಿರೋಷ್ಟನ್ನು ನಾನು ಹೇಳ್ತೀನಿ, ಅದಕ್ಕಿಂತ ಹೆಚ್ಚಾಗಿ ಕತೆ ಕಟ್ಟೆ ಖಂಡಿತವಾಗ್ಲೂ ನನ್ನ ಕೈಲಿ ಹೇಳೋಕ್ಕಾಗೋದಿಲ್ಲ. ಹಾಗೆ ಪೊರಕೆಯನ್ನು ದಿವಾನ್ ಕಾಟ್ ಕೆಳಗಡೆ, ಮಂಚದ ಕೆಳಗಡೆ, ಊಟದ ಟೇಬಲ್ ಕೆಳಗಡೆ ಖಂಡಿತ ಇಡಬಾರ್ದು. ಬಾಗಿಲಿಗೊಂದು ಹಿಂಭಾಗದಲ್ಲಿ ಒಂದು ಮೊಳೆ ಸಿಗಿಸ್ಬಿಟ್ಟು ತೆಗೆದು ನೇತಾಕ್ಬಿಡ್ತಾರಲ್ಲ, ದಯವಿಟ್ಟು ಆ ತಪ್ಪನ್ನು ಮಾಡೋಕ್ಕೆ ಹೋಗಬಾರ್ದಪ್ಪ. ಯಾರ ಕಣ್ಣಿಗೂ ಕಾಣದಿರೋಂಗೆ ಬಾಗಿಲು ಹಿಂಭಾಗದಲ್ಲಿ ಹಾಗೆ ಮಲಗಿಸಿಡಿ, ತುಂಬ ಒಳ್ಳೆಯದು. ನಿಜವಾಗ್ಲೂ ತುಂಬ ಅಂದರೆ ತುಂಬ ಒಳ್ಳೆಯದು. ಸರ್ವೇ ಸಾಮಾನ್ಯ ನೈಋತ್ಯ ಮೂಲೆಯಲ್ಲಿ ಪೊರಕೆಯನ್ನು ಇಡ್ತಾರೆ, ಯಾರ ಕಣ್ಣಿಗೂ ಕಾಣದಿರೋ ಹಾಗೆ. ಕಸ ಗುಡಿಸಿ ಮನೆಯಲ್ಲಿ ಎಲ್ಲ ಕ್ಲೀನಾಗಿ ಕಸ ಗುಡಿಸಾದ್ಮೇಲೆ ನೈಋತ್ಯ ಮೂಲೆಯಲ್ಲಿ ಪೊರಕೆಯನ್ನು ಇಡ್ತಾರೆ. ನಿಜವಾಗ್ಲೂ ಅದು ನಿಜ ಸ್ನೇಹಿತರೆ, ಅದಂತೂ ಸತ್ಯನೇ ಸತ್ಯ. ಯಾಕೆಂದರೆ ಎದುರುಗಡೆ ಮನೆ ಒಳಗಡೆ ಎದುರುಗಡೆ ಬಂದ ತಕ್ಷಣವೇ ಯಾರ ಕಣ್ಣಿಗೂ ಅದು ಪೊರಕೆ ಬೀಳಬಾರ್ದು. ಮಹಾಲಕ್ಷ್ಮಿ ಅದು ಆಗಲೇ ಹೇಳ್ತೀನಲ್ಲ. ನಮ್ಮ ಮನೆಗಳಲ್ಲಿ ಯಾರಾದರೂ ಮನೆ ನೆಂಟರು ಬಂದಿದ್ದರು ಅಥವಾ ನಮ್ಮ ಮನೆಯವ್ರು ಯಾರಾದ್ರು ದೂರ ಬರ ಹೋದರು ಅಂತಂದರೆ ತಕ್ಷಣ ನಾವು ಮನೆ ಕಸ ಗುಡಿಸೋದೇ ಇಲ್ಲ. ಹ್ಞೂ ಹ್ಞೂ ಖಂಡಿತವಾಗ್ಲೂ ಗುಡಿಸೋದಿಲ್ಲ. ಅವ್ರು ಹೋಗಿ ಒನ್ ಅವರ್ ಆದಮೇಲೆ, ಒಂದು ಟೂ ಅವರ್ಸ್ ಆದಮೇಲೆ ಮನೆ ಕಸ ಗುಡಿಸ್ತೀವಿ. ಉರಿ ಉರಿ ಮಧ್ಯಾಹ್ನದಲ್ಲಿ ಕಸ ಗುಡಿಸೋದಿಲ್ಲ, ಒಂದು ಆರು ಗಂಟೆ ಏಳು ಗಂಟೆ ಆದಮೇಲೆ ಕಸ ಗುಡಿಸೋಲ್ಲ. ಅದರಲ್ಲೂ ಶಾಸ್ತ್ರಗಳಿದ್ದಾವೆ, ಹೌದಲ್ವಾ? ಯಾಕೆಂದರೆ ಶಾಸ್ತ್ರಗಳು ದೊಡ್ಡವ್ರು ಮಾಡಿರೋದು ಸುಮ್ಮನೆ ಅಲ್ಲ ರೀ. ಹಾಂ, ಹಾಗೆ ಇವತ್ತು ಅಕ್ಕಿ ತರಿ ಉಪ್ಪಿಟ್ಟು ಮಾಡಿದೆ. ನೀವೆಲ್ಲ ಹೇಗೆ ಮಾಡ್ತೀರೋ ಅದೇ ಥರನೇ ಸ್ವಲ್ಪ ತರಕಾರಿ ಎಲ್ಲ ಹಾಕಿ ಮಾಡಿದೆ. ಮೊಸರು ಜೊತೆಗೆ ಜೊತೆಗೆ ಚಟ್ನಿ ಸ್ವಲ್ಪ ರುಬ್ಕೊಂಡಿದ್ದೆ, ಅದ್ರ ಜೊತೆಗೆ ತುಂಬ ಚೆನ್ನಾಗಿತ್ತು. ಮೇಯ್ನಾಗಿ ರವೆ ಹುರಿಯೋದು ಇರೋದು ಅಕ್ಕಿ ತರಿ ಇದೆಯಲ್ಲ, ಲೋ ಫ್ಲೇಮಲ್ಲಿ ಸೀದೋಗಬಾರ್ದು, ನೀಟಾಗಿ ಸ್ವಲ್ಪ ಟೈಮ್ ತೊಗೊಳುತ್ತೆ. ಉಪ್ಪಿಟ್ಟು ಮಾಡೋಕ್ಕೆ ಟೈಮ್ ತೊಗೊಳ್ಳಲ್ಲ, ರವೆ ಹುರಿಯೋಕ್ಕೆ ಟೈಮ್ ತೊಗೊಳುತ್ತೆ. ನೀಟಾಗಿ ಸ್ವಲ್ಪ ತಾಳ್ಮೆಯಿಂದ ನಾವೇನಾದರೂ ರವೆ ಹುರಿದ್ರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಖಂಡಿತವಾಗ್ಲೂ. ಸ್ವಲ್ಪ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಇರಲಿಲ್ಲ, ಇದು ಒಣಮೆಣ್ಸಿನ್ಕಾಯಿ ಹಾಕಿದೆ. ಒಣಮೆಣ್ಸಿನ್ಕಾಯಿ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ ಬಿಡಿ, ಅದ್ರ ರುಚಿನೇ ಬೇರೆ ಅಂತಲೇ ಹೇಳ್ಬೋದು.
ಹಾಗೆಯೇ ಪೊರಕೆ ಬಗ್ಗೆ ಮಾತಾಡ್ತಾ ಇದೆ, ಮನೆ ಕೆಲಸಗಳೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ತಿಂಡಿ ಆಯಿತು, ಎಲ್ಲ ಆಯಿತು. ಮ್ಯಾಟ್ಗಳು, ಇದು ಭಾನುವಾರ ಅಲ್ವಾ, ಮ್ಯಾಟ್ಗಳೆಲ್ಲನೂ ನೆನೆ ಹಾಕಿದೆ, ಅದನ್ನೆಲ್ಲ ತೊಳೆದು ವಾಶ್ ಮಾಡಿ ಹಾಕ್ಬಿಡ್ತೀನಿ. ಹಾಗೆ ಸ್ನೇಹಿತರೆ, ನಾನು I F B ಈ ಕಂಪ್ನಿ ಇದರಿಂದ ಬ್ರ್ಯಾಂಡೆಡ್ದು ಒಂದು ವಾಷಿಂಗ್ ಮಿಷಿನ್ ತೊಗೊಂಡು ಬಂದೆ. ಯಾಕೆ ಮೇಡಮ್ ದೇಶಿ ವಾಷಿಂಗ್ ಮಿಷಿನ್ ಏನಾಯಿತು ಅಂತ ಕೇಳ್ಬೋದು. ಇಲ್ಲ, ಅದರಲ್ಲಿ ಡ್ರೈಯರ್ ಇಲ್ಲ, ಬರೀ ವಾಷಿಂಗೇ ಇರೋದು. ಆ ಕಾರಣಕ್ಕೋಸ್ಕರ ನಾನು ಮೇಯ್ನೇ ಡ್ರೈಯರ್ ಬೇಕು. ನಮ್ಮ ಚಿಕ್ಕಮಗಳೂರಿನಲ್ಲಿ ಅದಿಲ್ಲ ಅಂದರೆ ಆಗೋದೇ ಇಲ್ಲ. ಯಾಕೆಂದರೆ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಬಟ್ಟೆಗಳದ್ದು ಕಾಟ ಜಾಸ್ತಿ, ಯಾವಾಗ ಒಣಗೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಮಳೆ ಕಾಟ ಜಾಸ್ತಿ ಆಗಿಬಿಟ್ಟಿದೆ. ಯಾವಾಗ ಮಳೆ ಬರುತ್ತೆ ಯಾವಾಗ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಅಟ್ಲೀಸ್ಟ್ ಬಿಸಿಲು ಬಂದರಾದರೂ ಸರಿ, ಬಿಸಿಲು ಬರಲ್ಲ, ಯಾವಾಗಲೂ ಮೋಡ ಕವಿದ ವಾತಾವರಣ ಅಂತಾರಲ್ಲ ಹಾಗೆ. ಸುಂದರವಾದ ಚಿಕ್ಕಮಗಳೂರಿನಲ್ಲಿ ಈ ಥರ. ಹಾಗಾಗಿ ತೊಗೊಂಡು ಬಂದಿದ್ದೀನಿ, ತೋರಿಸ್ತೀನಿ ಅದನ್ನು ಸಹ ನಾಳೆ ನಾಳಿದ್ರಲ್ಲಿ ಅದ್ರ ಬಗ್ಗೆ ರಿವ್ಯೂ ಹೇಳ್ತೀನಿ ಯಾವ ಥರ ಇದೆ ಅಂತ. ನನಗೊಂದು ಖುಷಿ ಇದೆ ತೊಗೊಂಡಿದ್ದಕ್ಕೆ. ಇನ್ನು ಹಳೆ ವಾಷಿಂಗ್ ಮಿಷಿನು ಹೊರಗಡೆ ಹಾಕಿಲ್ಲ, ಅದು ಹಾಗೇ ಇದೆ. ನೋಡೋಣ, ಅಕಸ್ಮಾತ್ ಏನಾದರೂ ಯಾರಾದರೂ ಕೇಳಿದರೆ ಖಂಡಿತ ಅದನ್ನು ಕೊಟ್ಬಿಡ್ತೀನಿ, ಹಾಗೆಯೇ ನೋಡಬೇಕು. ಹಾಗೆ ಇವತ್ತೆಲ್ಲ ಮ್ಯಾಟೆಲ್ಲ ವಾಶ್ ಮಾಡಿಬಿಟ್ಟು ಬೇಗ ಬೇಗ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ಟೈಮ್ ಮೇಲೆ ಟೈಮ್ ಆಗ್ತಾನೇ ಇದೆ. ಎಲ್ಲ ಹಳೆ ಇರೋ ಬರೋ ಕೆಲಸನೆಲ್ಲ ಹುಡ್ಕೊಂಡು ಕೂತ್ಕೋತೀಯ ಕಣೆ ಅಂತ ನಮ್ಮ ಫ್ರೆಂಡೆಲ್ಲ ಬೈತಾ ಇದ್ದಾರೆ. ಆದರೆ ಏನೂ ಮಾಡೋಕ್ಕಾಗಲ್ಲ, ಅವ್ರು ಬೈತಾರೆ ಅಂದ್ಬಿಟ್ಟು ಎಲ್ಲ ಕೆಲಸ ಬಿಡೋಕ್ಕಾಗಲ್ಲ. ಇರೋ ಬರೋ ಕೆಲಸನೆಲ್ಲ ನಾವು ಮಾಡಿಕೊಳ್ಳೇಬೇಕು. ಹಾಗೆ ಸ್ನೇಹಿತರೆ, ವಾರಕ್ಕೆ ಒಂದ್ಸಲಿ ನಮ್ಮ ಮನೆಗಳ ಮನೆಯಲ್ಲಿ ಮನೆ ದೇವ್ರಿಗೆ ವಾರ ಮಾಡ್ತೀವಲ್ವ, ಈಗ ನಮ್ಮ ಮನೆ ಶ ತಿಮ್ಮಪ್ಪನ ಕುಲ ಇದರಿಂದ ಶನಿವಾರ ಮನೆ ದೇವ್ರ ವಾರ ಮಾಡ್ತೀವಿ. ಅವತ್ತು ಸಹ ನಾನು ಪೊರಕೆಯನ್ನು ತೊಳೆದ್ಬಿಟ್ಟು ನೀಟಾಗಿ ಸ ಒಣಗಿಸ್ಬಿಟ್ಟು ಅದನ್ನ ಎತ್ತಿಟ್ಕೋತೀನಿ. ಏಕೆಂದರೆ ನಾನು ಆಗಲೇ ಹೇಳಿದೆ, ಮಹಾಲಕ್ಷ್ಮಿ ಸ್ವರೂಪ ಅಂತಲೇ ಹೇಳಿದೆ. ಪೊರಕೆಯನ್ನು ಹೊಸ್ದಾಗಿ ತಂದಾಗ ಯಾವ ರೀತಿ ಅರಿಶಿನ ಕುಂಕುಮ ಇಟ್ಟು ಬಳಸಬೇಕು ಅಂತ ಹೇಳ್ತೀನೋ, ಫಸ್ಟು ಪೊರಕೆ ತಗೊಬತ್ತೀರಲ್ವ, ನೀಟಾಗಿ ತೊಳ್ಕೊಂಬಿಡಿ. ತೊಳ್ಕೊಂಡು ಚೆನ್ನಾಗಿ ಒಣಗಿಸ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇಡಿ, ಆಮೇಲೆ ಬಳಸಿ. ಹೊಸ ಹಳೆ ಪೊರಕೆನ ನೀವು ಬಿಸಾಕಬೇಕಾದ್ರೆ ತೊಳೆಯೋಕೆ ಹೋಗಬೇಡಿ. ಆವಾಗ ಹಳೆ ಪೊರಕೆ ತೊಳೆಯೋಕೆ ಹೋಗಬೇಡಿ, ಅದಕ್ಕೆ ಒಂಚೂರು ಅರಿಶಿನ ಕುಂಕುಮ ಇಟ್ಟು ಒಂದು thanks ಅಂತ ಹೇಳಿ ಬಿಸಾಕ್ಬಿಡಿ. ಬೆಳಗಿನ ಜಾವ ಶನಿವಾರ ದಿವಸ ಏನು ಮಾಡಿ, ಬೆಳಿಗ್ಗೆ ಬೆಳಿಗ್ಗೆನೇ ಬಿಸಾಕ್ಬಿಡಿ. ಬೆಳಿಗ್ಗೆ ಒಂದು ಆರು ಗಂಟೆ ಏಳು ಗಂಟೆ ಅಷ್ಟೊತ್ತಿಗೆ ಬಿಸಾಕ್ಬಿಟ್ರೆ ಸಾಕು. ಮುಸ್ಸಂಜೆ ಟೈಮಲ್ಲೆಲ್ಲ ಬಿಸಾಕೋದಕ್ಕೆ ಹೋಗ್ಬೇಡಿ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೆಲ್ಲ ಗ್ರಹಣಗಳಲ್ಲೆಲ್ಲ ನೋಡಿಕೊಂಡು ಬಿಸಾಕೊಳ್ಳಿ, ಆಯಿತಾ? ಇಷ್ಟೇ ನನಗೆ ಗೊತ್ತಿರೋಷ್ಟು ಆ ಒಂದು ಪೊರಕೆ ಬಗ್ಗೆ. ದೊಡ್ಡದು ಏನು ಇದರಿಂದ ಏನೂ ಇಲ್ಲ. ಆದರೆ ಕೆಲವೊಂದು ಶಾಸ್ತ್ರಗಳು ಸಂಪ್ರದಾಯಗಳ ಪ್ರಕಾರ ಇದನ್ನು ನಮ್ಮ ನನಗೆ ಗೊತ್ತಿರೋ ಮಟ್ಟಿಗೆ ಇಂಥದೇ ಜಾತಿ ಕುಲ ಅಂತ ಹೇಳೋದಿಲ್ಲ, ಎಲ್ಲ ಕಡೆಯೂ ಕೆಲವೊಂದು ಮನೆತನಗಳಲ್ಲಿ ನಡ್ಕೊಂಡ್ಬಂದಿರುತ್ತೆ. ಇದನ್ನು ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತಾರೆ, ಮೊರ ಕುಕ್ಕೆ ಜೊತೆಗೆ ಪೂಜೆ ಮಾಡ್ತಾರೆ. ದೀಪಾವಳಿ ಹಬ್ಬದಲ್ಲಂತೂ ಇದು ಭಾರಿ ಪೊರಕೆ ಪೂಜೆ ಮಾಡೋದು ತುಂಬ ಜನ ಮನೆಗಳಲ್ಲಿ ನಡೆಯುತ್ತೆ. ಹಾಗೆ ಇವತ್ತು ಸೊಪ್ಪಿನ ಗೊಜ್ಜು ಮಾಡ್ತಾಯಿದ್ದೀನಿ. ಪಾಲಕ್ ಮೆಂತ್ಯ ಹಾಕಿದ್ದೀನಿ, ಜೊತೆಗೆ ಈರುಳ್ಳಿ ಬೆಳ್ಳುಳ್ಳಿ, ಆಮೇಲೆ ಇದು ಜೀರಿಗೆ, ಟೊಮೊಟೊ ಹಣ್ಣು, ಕರಿಬೇವು ಸೊಪ್ಪು, ಸ್ವಲ್ಪ ಹುಣಸೆ ಹಣ್ಣು, ಆಮೇಲೆ ಚಿಲ್ಲಿ ಪೌಡರು, ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ, ಸ್ವಲ್ಪ ಬೇಳೆ ಸಾಂಬಾರು ಪುಡಿ ಹಾಕಿದ್ದೀನಿ. ಇಷ್ಟನ್ನು ಹಾಕಿ ಇದನ್ನೆಲ್ಲ ಚೆನ್ನಾಗಿ ಬೇಯಿಸ್ಕೊಂಡು ಅದನ್ನು ನೈಸಾಗಿ ರುಬ್ಬಿ ಸ್ವಲ್ಪ ಎಣ್ಣೆನ ಸ್ವಲ್ಪ ಜಾಸ್ತಿ ಬಿಟ್ಟು ಈರುಳ್ಳಿ ಒಣಮೆಣ್ಸಿಕಾಯಿ ಹಾಕಿ ಒಗ್ಗರಣೆ ಕೊಟ್ಕೊಂಡು ಸ್ವಲ್ಪ ಕರಿಬೇವು ಸೊಪ್ಪು ಈರುಳ್ಳಿ ಹಾಕಿ ಹುರ್ಕೊಂಡು ಆಮೇಲೆ ಬೇಯಿಸಿಟ್ಟಿರೋದನ್ನ ಒಗ್ಗರಣೆಯಲ್ಲಿ ಸ್ವಲ್ಪ ಏನು ಬಾಡಿಸೋ ಹಾಗಿಲ್ಲ, ಆಲ್ರೆಡಿ ಎಲ್ಲ ಬೆಂದಿರುತ್ತಲ್ವ, ಒಗ್ಗರಣೆನೆಲ್ಲ ಹಾಗೆ ಹಾಕ್ಕೊಂಡು ಗಟ್ಟಿಯಾಗಿ ಮಾಡ್ಕೋಬೇಕು ಚೆಂದ ಇದು. ಹಾಗೆ ಒಂದು ಎರಡು ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಎಲ್ಲ ಒಗ್ಗರಣೆ ಕೊಟ್ಟಾದಮೇಲೆ ಕುದಿಸ್ಕೊಂಡು ಇಳಿಕೊಂತು ಅಂದರೆ ರುಚಿಯಾಗಿರೋ ಸೊಪ್ಪಿನ ಗೊಜ್ಜು, ಸೊಪ್ಪಿನ ಚಟ್ನಿ, ಸೊಪ್ಪಿನ ಸಾಂಬಾರು ಏನು ಬೇಕಾದ್ರೂ ಅಂದ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಮೊಸರನ್ನ ಜೊತೆ ಚೆನ್ನಾಗಿರುತ್ತೆ ಇದು, ನಂಚ್ಕೊಂಡು ತಿನ್ಬೋದು. ದೋಸೆ ಜೊತೆಗೆ, ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ, ಖಡಕ್ ರೊಟ್ಟಿ ಆದರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಎಲ್ಲರೂ ತಿನ್ಬೋದು, ಬಾಣಂತಿಯರು, ಬಸ್ರಿಯರು ಎಲ್ಲರೂ ತಿನ್ಬೋದು. ತುಂಬ ರುಚಿಯಾಗಿರುತ್ತೆ. ಆದರೆ ಎರಡು ಥರ ಸೊಪ್ಪು ಹಾಕೋದಕ್ಕಿಂತ ಒಂದು ನಾಲ್ಕೈದು ಥರ ಸೊಪ್ಪು ಹಾಕಿದ್ರೆ ಇನ್ನೂ ಚೆಂದ. ಆದರೆ ಮನೇಲಿರೋಷ್ಟು ಮಾಡಬೇಕಲ್ವ, ಹಾಗಾಗಿ. ಹಾಗೆಯೇ ನಾನು ಇದಕ್ಕೆ ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ, ಇಂಗನ್ನು ಹಾಕಿ ಮಾಡ್ತಾಯಿದ್ದೀನಿ. ಟೇಸ್ಟು ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಮಾಡ್ತಾಯಿದ್ದೀನಿ. ಹಾಗೆ ಪೊರ್ಕೆ ಬಗ್ಗೆ ಹಾಗೆ ಹೇಳದ್ನಲ್ಲ, ನಿಲ್ಲಿಸೋದಕ್ಕೂ ಹೋಗ್ಬಿಡಿ ಅಂತ. ಈಶಾನ್ಯ ಮೂಲೆಯಲ್ಲಿ ಇಡಿ, ಮಹಾಲಕ್ಷ್ಮಿ ಸ್ವರೂಪ ಆದ್ದರಿಂದ ಸಾಮಾನ್ಯವಾಗಿ ಸಾರಿ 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 ಈ ನೈಋತ್ಯ ಮೂಲೆಯಲ್ಲಿ, ಈ ಈಶಾನ್ಯ ಮೂಲೆಯಲ್ಲಿ, ಈಶಾನ್ಯ ಮೂಲೆ ಅಂತ ಇದ್ದೀನಿ, ನೈಋತ್ಯ ಮೂಲೆಯಲ್ಲಿ ಇಡಿ. ಖಂಡಿತ ಇನ್ನೊಂದ್ಸಲ ತರಬೇಕಾದ್ರೆ ಜೋಡಿ ಪೊರ್ಕೆನೇ ತರ್ತೀರಲ್ವ. ನೀವೇನಾದರೂ ಬಾಡಿಗೆ ಮನೇಲಿದ್ದರೆ ಹಳೆ ಪೊರ್ಕೆನ ಹಳೆ ಮನೇಲಿ ಬಿಟ್ಟೋಗಿ ಹೊಸ ಮನೆಗೆ ಹೋದ್ಮೇಲೆ ಹೊಸ ಪೊರ್ಕೆ ತಗೊಂಬನ್ನಿ ಅಂತ ಹೇಳ್ತಾ ಈ ನನ್ನ ಪುಟ್ಟ ಲಾಗನ್ನು ಮುಗಿಸ್ತಾ ಇದ್ದೀನಿ. ರೆಸಿಪಿನ ಖಂಡಿತ ಟ್ರೈ ಮಾಡಿ. ಆ ಪೊರ್ಕೆ ಬಗ್ಗೆ ನನಗೆ ಗೊತ್ತಿರೋಷ್ಟು ಮಾಹಿತಿಯನ್ನು ಹೇಳಿದ್ದೀನಿ. ಬೇರೆ ಬೇರೆ ಥರವರು ಬೇರೆ ಬೇರೆ ರೀತಿಯಾಗಿ ಹೇಳ್ಬೋದು, ನನಗೆ ಗೊತ್ತಿರೋಷ್ಟು ಮಾತ್ರ ನಾನು ಹೇಳ್ತೀನಿ. ನಮ್ಮ ಮನೆಯಲ್ಲಿ ನಾನು ಏನು ಪಾಲನೆ ಮಾಡ್ತೀನೋ ಅದು ಹೇಳ್ತೀನಿ. ನಾನೇನೋ ಪಾಲನೆ ಮಾಡ್ತೀನಿ ಅಂತ ಹೇಳಿದೆ, ನಾನು ಸದ್ಯದಲ್ಲೇ ಪೊರ್ಕೆ ಬದಲಾಯಿಸಬೇಕು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ.